Thank you.
Thank you. Questions?
ಇನ್ನೂ ಸೆಂಟ್ರಾ? ಏನಪ್ಪ ನೀವು ನಮ್ಮ ಸೆಂಟ್ರ್ ಮಿಸ್ ಮಾಡ್ತೀರಲ್ಲ, ಕನ್ಫ್ಯೂಸ್ ಮಾಡ್ಬಿಡ್ತೀರ. ಸ್ಟಾರ್ಟ್ ಮಾಡೋಣ ಸರ್. ಎಲ್ರಿಗೂ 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 ನಮಸ್ಕಾರ, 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 ನಮಸ್ಕಾರ. ಮೂರು ಸರಿ ಅದನ್ನ ನೆನಪಿಸ್ಕೊಂಡು ನನಗೆ ಗಣಪ ಫಸ್ಟ್ ಇದು ಕತೆ ಹೇಳಿದ್ದು, Krishna Pranaya Sakhi. ಏ ಚೆನ್ನಾಗಿದೆ ಗಣಪ ಅಂತಂದು. ಯಾರು ಡೈರೆಕ್ಟ್ರು? ಶ್ರೀನಿವಾಸ ರಾಜನ. ಇದ್ರೊಳಗೆ ನಿನ್ನೆ ಕಡೆ ಅವ್ರೇನು ಮಾಡ್ತಾರೆ? ಅವ್ರು ಲಾರಿಗಟ್ಟಲೆ ಬ್ಲಡ್ ಬೇಕು, ಇದೇನು ಗಣಪ ನಿನ್ನೆ ಕಡೆ ಏನ್ ಮಾಡ್ತಾರೆ ಅಂತ ಅಂದ್ರೆ, ಬಟ್ ಅವ್ರು ಸಂಪೂರ್ಣ ಲಾಜಿಕ್ಕು ಮತ್ತು ಮ್ಯಾಜಿಕ್ನ ಮಿಕ್ಸ್ ಮಾಡಿ ಮಾಡಿರುವಂಥ ಸಿನಿಮಾ ಶ್ರೀನಿವಾಸ ರಾಜು ಸರ್. ಭಾಳ ಎಲ್ಲದಕ್ಕಿಂತ ನಮಗೆ ಕತೆ ಜೊತೆ, ಯಾಕಂದ್ರೆ ನಾವೆಲ್ಲರೂ ನಿಮ್ಮ ಜೊತೆ ಗಣಪ ಆಗ್ಬೋದು, ನಾವು ಸಾಧು ಮಾಡಿದ್ದಾರೆ ಅವ್ರಿಗೆ. ನಿಮಗೆ ಕತೆ ಅದು ದಂಡುಪಾಳ್ಯ, ಹೌದು ಸಾಧು ಸರ್ ಮಾಡಿದ್ದಾರೆ, ನಾವೆಲ್ಲ ಮಾಡಿರಲಿಲ್ಲ. ಆಗ ಹೌದಾ? ಮತ್ತೆ ಇಲ್ವಾ ಸರ್, ಮಾಡಿಲ್ವಾ? ಜಿಡ್ಡು ನೋಡಿದಾರ, ಬ್ಲಡ್ ನೋಡಿಲ್ಲ. ಹಂಗಾಗಿ ಕತೆ ನಮ್ಗೆ ನಿಜವಾಗ್ಲೂ. ಆಮೇಲೆ ಅವ್ರ ವರ್ಕಿಂಗ್ ಸ್ಟೈಲ್ ನಮ್ಗೆ ತುಂಬಾ ಇಷ್ಟ ಆಗಿತ್ತು. ಮಳೆ ಬಂದು ಶೂಟಿಂಗ್ ಆಗದೆ ಇದ್ರು ಒಂದ್ಸರಿ ನಂದಿ ಬೆಟ್ಟಕ್ಕೆ ಹೋದ್ವಿ. ನಿಜವಾಗ್ಲೂ ನಂದಿ ಬೆಟ್ಟದಲ್ಲಿ ನಮ್ಮ ಕನ್ನಡ ಚಿತ್ರರಂಗ ಕಲಾವಿದರಿಗೆ ಸಾಲಿಲ್ಲ. ಆ ಕಲ್ಯಾಣಿ ಎತ್ ನೋಡ್ರು ಕಲಾವಿದ್ರು ಸುತ್ತ. ಇದೆಲ್ಲಿ ಹುಡುಕ್ ನೀವು ಹಿಂಗ್ ಬಂದ್ರಿ ಸರ್ ಅಂತಂದ್ವಿ. ಇಲ್ಲ, ಇಲ್ಲಿ ನಮ್ಗೆ ತೊಂದರೆ ಕೊಡಬಾರ್ದು ಅಂತಂದ್ರೆ ಅವತ್ತು ನಮ್ಗೆ ಮಳೆ ಬಂದು ಏನೇನೋ ಆಯ್ತು, ವರ್ಕ್ ಆಗ್ಲಿಲ್ಲ, ಶೂಟಿಂಗ್ ಆಗ್ಲಿಲ್ಲ. ಅವ್ರ ಟೆನ್ಷನ್ ಇಲ್ಲ ಅವ್ರಿಗೆ. ನಾಳೆ ಮಾಡೋಣ ಬಿಡಿ ಸರ್, ನಾಡಿದ್ದು ಸಾಧು ಬರಲ್ವಾ, ಪರವಾಗಿಲ್ಲ ಸರ್ ಮಾಡೋಣ ಹಿಂಗಿದ್ರು. ನನ್ಗೆ ಇದೇನಿದು ಇವ್ರ ಕತೆ ಗಣಪ ಅಂತನೂ ಗಣಪ. ನನ್ಗೆ ಇದು ಈ ತರ ಡೈರೆಕ್ಟರ್ ಇರ್ಬೇಕಪ್ಪ, ನಾನು ಯಾವ ಲೆವೆಲ್ಗೆ ಬೇಕಾ ಎಷ್ಟು ಡೆಪ್ತ್ ಬೇಕಾದ್ರೆ ಹೋಗ್ತೀನಿ ಅಂತ. ಯಾ ಆರ್ಟಿಸ್ಟ್ಗೂ ಟೆನ್ಷನ್ ಕೊಡ್ತಿರ್ಲಿಲ್ಲ, ಪ್ರೊಡಕ್ಷನ್ ಕೊಡ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಾನು ನಂದು ಮತ್ತೆ ನಂದು ರೋಲ್ ಇದರಲ್ಲಿ ಜಾಸ್ತಿ ನಾನು ಕನೆಕ್ಟ್ ಆಗಿದ್ದು ಸಾಧು ಜೊತೆಗೆ ಮತ್ತೆ ಗಣಪನ ಜೊತೆ ಸಿಕ್ಕಾಪಟ್ಟೆ ಆಯ್ತು. ಎಂದ ಪರಂದುಂಡು ಎಂದು ಪಾಳಂದು ಮಾಳವಿಗೆಂದುಂಡು ಎಂತ ಪೂರ್ವ ಅವರದುಂಡು ಉಂಡು, ಅವರದ ನಮ್ಮದುಂಡು, ಸೀನೆಲ್ಲ ಅವರುಂಡು ಅಂಡುಂಡು. ಅವರುಂಡು ಸೀನ್ ಜಾಸ್ತಿ ಉಂಟು ಅವರುಂಡು ಅಲ್ಲ, ಚಂದ ಮಾಡುಂಡು ಅವರುಂಡು, ಒಳ್ಳೆ ನಟಿ ಉಂಡು, ಚೆನ್ನಾಗಿ ಮಾಡಿದ್ರು, ನಿಜವಾಗ್ಲೂ ಗುಡ್. ಆಮೇಲಿಂದ ನಮ್ಮ ಶೆಟ್ರು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು, ನಮಗೆಲ್ಲ ಹೇಳ್ಕೊಟ್ರು. ನಿಜ ಚೇಟ ಎಲ್ಲ ಜನ ಮಾಡ ಮಾಡು ಒಳ್ಳೆ. ಹಾಗಾಗಿ ಮತ್ತೆ ನಮ್ಮ ನಿರ್ಮಾಪಕರು ಪ್ರಶಾಂತ್ ಅವರು, ಇದು ಅವ್ರ ಮೊದಲ ಸಿನಿಮಾ ಅಂತ ಕಾಣುತ್ತೆ, ಎರಡನೇದ ತುಂಬಾ ಚೆನ್ನಾಗಿ ಅದ್ದೂರಿಯಾಗಿ ಒಂದ್ ರೀತಿ ಅದೇ ಹೇಳ್ದಲ್ಲ, ಇಡೀ ಕನ್ನಡ ಕಲಾವಿದರು ಎಲ್ಲಾನು ಅಂತ ಮತ್ತೊಂದ್ಸರಿ ನೋಡಂಗಾಯ್ತು. ಎಲ್ಲಾನು ಹಾಕೊಂಡು ಮಾಡಿದ್ದು ನಮ್ಗೆಲ್ಲಾನು ಒಂಥರ ಹಳೆ ಥರದ ಸಿನಿಮಾನು ಅಷ್ಟೇ, ಆ ಥರದ ಸಿನಿಮಾ ಆಗೋಯ್ತು. ಮತ್ತು ಹೊಸ ಥರದಲ್ಲಿ ಒಂದು ಕಂಟೆಂಟ್ ಸಿನಿಮಾ ಥರದ್ದು ಲಾಜಿಕ್ ಹೌದು, ಮ್ಯಾಜಿಕ್ ಹೌದು, ಇವೆಲ್ಲ ಮಿಕ್ಸ್ ಮಾಡಿದಂಥ ಸಿನಿಮಾ ಶ್ರೀನಿವಾಸ ರಾಜ್ ಅವರು ಸರ್. ನಮಗೂ ಸೇರಿಸ್ಕೊಂಡು ಮತ್ತೆ ಗಣಪತಿ ಸಾಕಷ್ಟು ಒಂದು ಕಾಲಕ್ಕೆ ನಮಗೆ ಈ ಫ್ಯಾಮಿಲಿ ಆಡಿಯನ್ಸ್ಗಳು ಕಂಪ್ಲೀಟ್ ನಿಂತೋಗಿ ರಿಮೇಕ್ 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 ಮಾಡ್ತಂಥ ಕಾಲದಲ್ಲಿ ಆವಾಗ ಮತ್ತೆ ಮಕ್ಕಳು, ಮದಿಕರು, ಮುದುಕರು ಎಲ್ಲಾನು ಸೇರಿಸಿ ಕರ್ಕೊಂಬಂದು ಮಾಡಿದಂಥ ಸಿನಿಮಾ ಮುಂಗಾರು ಮಳೆ. ಅವಾಗೆಲ್ಲ ಮತ್ತೆ ಫ್ಯಾಮಿಲಿ ಜನ ಬರಕ್ಕೆ ಶುರು ಮಾಡಿದ್ರು. ಇದು ನಿಜವಾಗ್ಲೂ ಹಂಗೆ ನಗ್ಸುವಂಥ ಸಿನಿಮಾ ಇದು. ಆ ಥರದೊಂದು ಸಿನಿಮಾ ಮತ್ತೆ ನಮ್ಮ ಗಣಪ ಅವ್ರ ಜೊತೆ ಈ ತಂಡವಾಗಿ ನಾವೆಲ್ಲ ಮಾಡಿದೀವಿ. ಇದಕ್ಕೆ ನಿಮ್ಮೆಲ್ಲರ ಹರಕೆ, ಹಾರೈಕೆ, ಪ್ರೋತ್ಸಾಹ, ಸಹಾನುಭೂತಿ. ಮತ್ತೀಗೇನೋ ಒಂದು ರೋಗ ಇದೆಯಲ್ಲ ನಮಗೆ, ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ, ಅದು ಸಂಪೂರ್ಣ ಹೋಗ್ಬಿಟ್ಟು ಒಂದು ಒಳ್ಳೆ ಮಂತ್ರ ಮಂತ್ರಿಸ್ಕೊಂಡ್ ಬಂದಿದ್ದೀವಿ. ಪಡೆಗಾಲಕ್ಕೆಲ್ಲ ಹೋಗ್ಬಿಟ್ಟು ಮತ್ತೆ ಜನ ಬರಲಿ, ನಿಮ್ಮನ್ನ ಕಳಿಸ್ತೀನಿ ಅದಕ್ಕೆ. ಅದು ಮತ್ತೆ ಜನರೆಲ್ಲ ಬಂದು ಇದನ್ನ ನೋಡ್ತಾರೆ ಅನ್ನೋ ಒಂದು ಭರವಸೆ ಇದೆ. Krishnam Pranaya sakhi ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಗೆ ಇರ್ಲಿ ಅಂತ ಹೇಳ್ತಾ ಈ ಚಿತ್ರಕ್ಕೆ ಒಳ್ಳೇದಾಗಲಿ ಸರ್, ಒಳ್ಳೇದಾಗಲಿ sir. Thank you, thank you. ಈ ಒಂದು ಇಷ್ಟು ದೊಡ್ಡ ಕುಟುಂಬದ ಜೊತೆ ನಾವೆಲ್ಲ ಸೇರ್ಕೊಂಡಿದ್ದಕ್ಕೆ ಬಹಳ thank you. Ganapa, so all the best. Krishnam Pranaya Sakhi, thank you, thank you, thank you much. ಏನ
ಧನ್ಯವಾದಗಳು.
ಅಲ್ಲ, ಇದು ಮಾಳಕ್ಕೆ ಎಂದ ಬರದಂಡ ಮಾಳಕ್ಕೆ ಅವ್ರಿಗೆ ಹೇಳಿದ್ರ ಎಂದಲ್ಲ, ತೊಂದರೆ ಇಲ್ಲ, ಮುಂದೆ.